ಕೆಲವೇ ಕ್ಷಣಗಳಲ್ಲಿ ಜೈಲಿನಿಂದ ರೇವಣ್ಣ ರಿಲೀಸ್ ಆಗ್ತಾರೆ. ಜೈಲಿನ ಬಳಿ ಜೆಡಿಎಸ್ ಕಾರ್ಯಕರ್ತರು ಜಮಾಯಿಸಿದ್ದಾರೆ. ಗೌಡರ ಗೌಡ ದೇವೇಗೌಡ ಅಂತ ಘೋಷಣೆ ಬೇರೆ ಕೂಗ್ತಾ ಇದ್ದಾರೆ. ರೇವಣ್ಣ ಹಾಗೂ HD Kumaraswamy ಪರ ಜೈಕಾರ ಹಾಕ್ತಾ ಇದ್ದಾರೆ. ಜೈಲಿನ ಬಳಿ ಜೆಡಿಎಸ್ ಕಾರ್ಯಕರ್ತರು ಜಮಾಯಿಸಿದ್ದಾರೆ. ದೇವೇಗೌಡರ ಬಗೆಗಿನ ಅವರ ಭಾವನಾತ್ಮಕವಾದಂತಹ ಅಭಿವ್ಯಕ್ತಿ ಏನಿದೆ ಅದನ್ನ ತೋರಿಸ್ತಾ ಇದ್ದಾರೆ. ದೇವೇಗೌಡರಿಗೆ ಜೈಕಾರ ಹಾಕ್ತಾ ಇದ್ದಾರೆ. HD Revanna release ಆಗ್ತಾರೆ ಅಂತ ಜೆಡಿಎಸ್ ಕಾರ್ಯಕರ್ತರು ಜೈಲಿನ ಬಳಿ ಸಂಭ್ರಮದಿಂದ ಕಾಯ್ತಾ ಇದ್ದಾರೆ. ಹಾರಗಳನ್ನು ಹಿಡ್ಕೊಂಡು ಕಾಯ್ತಾ ಇದ್ದಾರೆ. ನೋಡಿ, ಜನ ವೇಟ್ ಮಾಡ್ತಾ ಇದ್ದಾರೆ. ಬೆಂಗಳೂರಿನ ಹತ್ರ ಜೈಲಿನ ಹತ್ರ, Parappana Agrahara ಜೈಲಿನ ಹೊರಭಾಗದಲ್ಲಿ ಜೆಡಿಎಸ್ ಕಾರ್ಯಕರ್ತರು HD Revanna release ಆಗ್ತಾರೆ ಅಂತ ಕರ್ಕೊಂಡು ಹೋಗ್ಬೇಕು ಅಂತ ವೇಟ್ ಮಾಡ್ತಾ ಇದ್ದಾರೆ. ಕಳೆದ 6-7 ದಿನಗಳಿಂದ ಏನು ಜೈಲು ವಾಸ ಮಾಡಬೇಕಾಗಿ ಬಂದಿತ್ತು ಕಿಡ್ನಾಪ್ ಪ್ರಕರಣದ ಸಲುವಾಗಿ. ಹಾಗಾಗಿ ಈಗ ಅದರಿಂದ ಇವತ್ತು ಜಾಮೀನು ಸಿಕ್ಕಿ ಹೊರಗಡೆ ಬರ್ತಾರೆ ಅಂತ ಜೆಡಿಎಸ್ ಕಾರ್ಯಕರ್ತರು ಕಾಯ್ತಾ ಇದ್ದಾರೆ. Parappana Agrahara ದಿಂದ ಇವತ್ತು ರೇವಣ್ಣ ರಿಲೀಸ್ ಆಗ್ತಾರೆ. ಬಿಡುಗಡೆ ಬಳಿಕ ಬೆಂಗಳೂರು ನಿವಾಸಕ್ಕೆ ರೇವಣ್ಣ ಆಗಮಿಸ್ತಾರೆ. ಬೆಂಗಳೂರಿನ ಬಸವನಗುಡಿಯಲ್ಲಿರೋ ರೇವಣ್ಣ ನಿವಾಸ, ಅದರ ಹತ್ರ ಸಾಕಷ್ಟು ಪೊಲೀಸ್ ಬಿಗಿ ಭದ್ರತೆಯನ್ನ ನಿಯೋಜಿಸಲಾಗಿದೆ. ಯಾವುದೇ ರೀತಿಯ ಅಹಿತಕರ ಘಟನೆ ನಡೆಯದಂತೆ ಭದ್ರತೆಯನ್ನ ನಿಯೋಜಿಸಲಾಗಿದೆ. ಒಂದು KSRP ತುಕಡಿಯನ್ನೇ ಸಂಪೂರ್ಣವಾಗಿ ಅಲ್ಲಿ ಭದ್ರತೆಗಾಗಿ ನಿಯೋಜನೆ ಮಾಡಲಾಗಿದೆ. ಬೆಂಗಳೂರಿನ ಬಸವನಗುಡಿಯಲ್ಲಿರುವ ನಿವಾಸಕ್ಕೆ ರೇವಣ್ಣ ಬರ್ತಾರೆ ಅಂತ ಹೇಳಲಾಗಿದೆ. ಎಲ್ಲಿ ಹೋಗ್ತಾರೆ ಅನ್ನೋದು ಇನ್ನೂ ಕನ್ಫರ್ಮ್ ಇಲ್ಲ. ಆದ್ರೆ ಬಸವನಗುಡಿ ಮನೆಗೆ ಬರ್ಬೋದು ಅಂತ ಹೇಳಲಾಗಿದೆ. ಹಾಗಾಗಿ ಅಲ್ಲಿ ಕೂಡ ಯಾವುದೇ ರೀತಿಯ ಅಹಿತಕರ ಘಟನೆ ನಡೀದೇ ಇರೋ ಹಾಗೆ ಅಲ್ಲಿ ಕೂಡ KSRP ತುಕಡಿಯನ್ನ ನಿಯೋಜನೆ ಮಾಡಲಾಗಿದೆ. ನೋಡ್ತಾ ಇದ್ದೀರಿ, ಪೊಲೀಸರು ಅವರ ಮನೆ ಹತ್ರ ಭದ್ರತೆಗಾಗಿ ಇರ್ತಕ್ಕಂಥದ್ದು.
ಕಿಡ್ನಾಪ್ ಕೇಸ್ ಪ್ರಕರಣದಲ್ಲಿ ಶಾಸಕ ರೇವಣ್ಣವರು ಜೈಲು ಸೇರಿದರು. ನಿನ್ನೆ ಅವರಿಗೆ ಕೋರ್ಟ್ ಷರತ್ತುಬದ್ಧ ಜಾಮೀನು ನೀಡಿದೆ. ಹೀಗಾಗಿ ಇವತ್ತು ಮಧ್ಯಾಹ್ನ ವೇಳೆಗೆ Parappana Agrahara ದಿಂದ ಅವರು ಬಿಡುಗಡೆ ಆಗಲಿದ್ದಾರೆ. ಹೀಗಾಗಿ ಆ ಬಸವನಗುಡಿಯ ರೇವಣ್ಣರ ಮನೆಯ ಮುಂದೆ ಎಲ್ಲ ರೀತಿಯ ಭದ್ರತೆ ಪೊಲೀಸ್ ಇಲಾಖೆ ಕೈಗೊಂಡಿದ್ದಾರೆ. ನಾನು ಪ್ರೆಸೆಂಟ್ ಈಗ ರೇವಣ್ಣವರ ಮನೆ ಮುಂದೆ ಇದ್ದೇನೆ ಬಸವನಗುಡಿಯಲ್ಲಿ. ಈ ಒಂದು ಭಾಗದಲ್ಲಿ ನೋಡ್ತಾ ಇರ್ಬೋದು, ಇದು ರೇವಣ್ಣವರ ಮನೆ. ಹೀಗಾಗಿ ಇಲ್ಲಿ ಸುತ್ತಮುತ್ತ ಯಾವುದೇ ಅಹಿತಕರ ಘಟನೆ ಆಗದಂತೆ ಪೊಲೀಸ್ ಬಂದೋಬಸ್ತ್ ಕೈಗೊಂಡಿದ್ದಾರೆ. ರಿಸರ್ವ್ ಪೊಲೀಸ್ ನಿಯೋಜನೆಗೊಂಡಿದೆ. ಮತ್ತೊಂದು ಕಡೆ ಬ್ಯಾರಿಕೇಡ್ ಅಳವಡಿಕೆ ಮಾಡಿದ್ದಾರೆ. ಯಾಕಂದ್ರೆ ರೇವಣ್ಣ ಅಭಿಮಾನಿಗಳು ಸಾಕಷ್ಟು ಜನ ಬರ್ಬೋದು ಎಂಬ ನಿರೀಕ್ಷೆ ಇದೆ. ಹೀಗಾಗಿ ಯಾವುದೇ ಅಹಿತಕರ ಘಟನೆ ಆಗದಂತೆ ಸೂಕ್ತ ಭದ್ರತೆ ಕೈಗೊಂಡಿದ್ದಾರೆ. ಇದೇ ಮನೆಯಲ್ಲಿ ಸಹ ಏನು ಸಂತ್ರಸ್ತೆಯನ್ನು ಕರೆದುಕೊಂಡು ಸ್ಥಳ ಮಹಜರು ಪೊಲೀಸ್ SIT ತಂಡ ಮಾಡಿತ್ತು. ಯಾಕಂದ್ರೆ ಈ ಒಂದು ಮನೆಯಲ್ಲಿ ಏನು ಆ ಲೈಂಗಿಕ ದೌರ್ಜನ್ಯ ಎಸಗಿದ್ದಾರೆ ಎಂಬುದು ಆ ಒಂದು ಸಂತ್ರಸ್ತೆಯ ಒಂದ್ ಕಡೆ ಆರೋಪವಾಗಿತ್ತು. ಹೀಗಾಗಿ SIT ತಂಡ ಈ ಹಿಂದೆ ಈ ಮನೆಯಲ್ಲಿ ಬಂದು ಸ್ಥಳ ಮಹಜರು ಮಾಡಿತ್ತು. ಬಟ್ ಇದೀಗ ರೇವಣ್ಣವರಿಗೆ ಆ ಷರತ್ತುಬದ್ಧ ಜಾಮೀನು ಸಿಕ್ಕಿದೆ. ಹೀಗಾಗಿ ಯಾವುದೇ ರೀತಿಯ ಅಹಿತಕರ ಘಟನೆ ಆಗದಂತೆ ಆ ಬಸವನಗುಡಿಯ ರೇವಣ್ಣವರ ಮನೆ ಮುಂದೆ ಸೂಕ್ತ ಭದ್ರತೆ ಪೊಲೀಸ್ ಇಲಾಖೆ ಕೈಗೊಂಡಿದೆ. ಕ್ಯಾಮ್ರಾ ಪರ್ಸನ್ ಮಹೇಶ್ ಜೊತೆ ವೀರೇಶ್, republic Kannada, ಬೆಂಗಳೂರು.